ಎಷ್ಟೋ ಜನಗಳಿಗೆ ನಾವು ನಂಬಿದ್ದೆ ತಪ್ಪಾಯ್ತಾ, ನಂಬಾರ್ದಿತ್ತ, ಈ ಪ್ರಶ್ನೆಗಳು ಕಾಡುತ್ತೆ. ಯಾವಾಗಿದು? ಅವರಿಂದ ಮೋಸ ಹೋದ್ಮೇಲೆ ಬೆಲೆನೇ ಇಲ್ವಾ ನಮಗೆ, ಅಥವಾ ನಂಬಿಕೆಗೆ ಜಾಗನೇ ಇಲ್ವಾ, ಅಲ್ಲಿ ನಿಯತ್ತೆ ಇಲ್ವಾ, ಇದೆಲ್ಲ ಪ್ರಶ್ನೆ. ಆದ್ರೆ ಇವತ್ತಿನ ವಿಡಿಯೋದಲ್ಲಿ ನೀವೇ ನಂಬಿದ್ದೀರಲ್ಲ, ಅದು ತಪ್ಪಲ್ಲ ಆಕ್ಚುಲಿ. ಬಟ್ ಕೆಲವು ವಿಚಾರಗಳ ಮೇಲೆ ಮತ್ತೆ ನಂಬ್ತೀರಲ್ಲ, ಅದು ತಪ್ಪು. ಅದೇನು ಕೆಲವು ವಿಚಾರ ನೋಡೋಣ. ಅದಕ್ಕಿಂತ ಫಸ್ಟು ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆ್ಯಂಡ್ ಕೌನ್ಸಿಲಿಂಗ್ ಬೇಕು ರಿಲೇಷನ್ಶಿಪ್ ಮೇಲೆ ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಓಕೆ, ವಿಡಿಯೋ ಕೊನೆ ತನಕ ನೋಡಿದ್ರೆ ಒಂದು ಕ್ಲಾರಿಟಿ ಶೋ ಸಿಗುತ್ತೆ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಅವರಿಂದ ಪಾಠ ಕಲಿತೀವಿ ನೋಡಿ, ಪಾಠ ಕಲಿತ ಮೇಲೂ ಕೂಡ ಮತ್ತೆ ನಂಬ್ತೀವಲ್ಲ, ಅದು ತಪ್ಪು ಆಕ್ಚುಲಿ. ನಂಬಿಕೆನೇ ಜೀವನ, ನಂಬಿಕೆನೇ ಬಂಡವಾಳ ಅಂತ ಬದುಕ್ತಾ ಇರೋ ನಾವು ನಂಬ್ತೀವಿ. ಬಟ್ ನಂಬಿದ ಮೇಲೆ ಎಲ್ಲೋ ಒಂದ್ ಕಡೆ ಅವರಿಂದ ನಮ್ಗೆ ಕೆಲವೊಂದಿಷ್ಟು ಸಿಗುತ್ತೆ ನಮ್ ಕಲಿಯಕ್ಕೆ ಪಾಠಗಳು. ಅದಾದ್ಮೇಲೆ ಸರಿಯಾಗಿ ಪಾಠ ಕಲ್ತ್ಬೇಕು, ಕಲಿಬೇಕು, ಕಲ್ತ್ಬಿಡ್ಬೇಕು. ಕಲ್ತ ಮೇಲೆ ಮತ್ತೆ ನಂಬಲಿಕ್ಕೆ ಹೋಗ್ಬಾರ್ದು. ನಂಬಿದ್ರು ಬುದ್ಧಿವಂತರಾಗಬೇಕಾಗಿ ನಮ್ ಬುದ್ಧಿವಂತರಾಗಿ ನಂಬಬೇಕಾಗತ್ತೆ. ನಾನು ಹೇಳೋದು, ನೀವು ಎಲ್ಲಾ ಮೋಸ ಹೋಗಿ ಎಲ್ಲಾ ರೀತಿಯಿಂದ ನಿಮ್ಗೆ ಬಳಸ್ಕೊಂಡಿದಾರ ಅಂದ್ಮೇಲೂ ಮತ್ತೂ ನಂಬ್ತೀರಾ ಅಂತ ಹೇಳಿದ್ರೆ ಇದು ಆಕ್ಚುಲಿ ತಪ್ಪು. ಶುರುವಾತಲ್ಲಿ ನಂಬಿ ತಪ್ಪಲ್ಲ. ಸೆಕೆಂಡ್ ಪಾಯಿಂಟ್ ಏನ್ ಗೊತ್ತಾ, ನಂಬಿಕೆ ಏನಿದೆಯೋ ಅದನ್ನ ಬುದ್ಧಿವಂತರಾಗಿ ಯೋಚಿಸಿ ನೀವು. ಆಕ್ಚುಲಿ ಏನಂದ್ರೆ, ಮತ್ತೆ ನಂಬಬೇಕು ನಂಬಾರ್ದು ಅನ್ನೋದು ನಿಮಗ್ ಬಿಟ್ಟಿರೋ ವಿಚಾರ. ಬಟ್ ಒಂದು ರಿಲೇಶನ್ಶಿಪ್ ಶುರು ಆಗ್ಬೇಕಾದ್ರೆ ಡೆಫಿನೆಟ್ಲಿ ನಂಬಿಕೆನೇ ಬೇಕು. ನಂಬಿಕೆ ಇಲ್ಲ ಅಂದ್ರೆ ಏನೂ ಇಲ್ಲ ಅಲ್ಲಿ. ಬಟ್ ಒಳಗಡೆ ಹೋಗ್ಬಿಟ್ಟು ಯಾರು ನೋಡಿರಲ್ಲ, ನಂಬಿದ್ದೀರಿ, ತುಂಬಾ ಕನಸನ್ನ ಕಟ್ಕೊಂಡಿದ್ರಿ, ರೈಟ್? ಲೈಫ್ ಅವರು ಅನ್ಕೊಂಡು, ಪ್ರಪಂಚ ಅವ್ರು ಅನ್ಕೊಂಡಿದ್ರಿ. ಬಟ್ ಅದೆಲ್ಲ ಸುಳ್ಳು ಮಾಡಿದ ಮೇಲೆ ಈಗ ಯೋಚನೆ ಮಾಡಿ ಬುದ್ಧಿವಂತರಾಗಿ, ಮತ್ತೆ ಆ ಮನುಷ್ಯ ನಂಬೇಕಾ? ನನ್ನ ಲೈಫ್ ಹೆಂಗಿದೆ ಈಗ, ಅಥವಾ ನನ್ನ ಲೈಫ್ ನಾನು ಹೇಗೆ ತಗೋಬೇಕು? ಆ ವ್ಯಕ್ತಿಗಳು ಬುದ್ಧಿವಂತರಾಗಿ ಅವ್ರ ಬುದ್ಧಿನ ತೋರಿಸಿದ್ರು, ನನ್ನ ಬುದ್ಧಿ ಎಲ್ಲಿದೆ, ನಾನು ಹೆಂಗೆ ಬದುಕಬೇಕು, ಇದು ನಮಗೆ ಗೊತ್ತಿರ್ಬೇಕು ಆಕ್ಚುಲಿ, ರೈಟ್? ಸೊ ನೀವು ನಂಬಿದ್ ತಪ್ಪಲ್ಲ ನನ್ನ ಪ್ರಕಾರ. ಅದಾದ್ಮೇಲೆ ಏನೇನು ಮಾಡ್ತಿದ್ದೀರಲ್ಲ ಅದ್ರ ಮೇಲೆ ನಿಮ್ ನಂಬಿಕೆ ಎಷ್ಟು ಆ ನಲ್ ನಂಬಿದ್ರಿ, ಇವಾಗ ಹೆಂಗ್ ಆಗಿದ್ದೀರಿ ಅನ್ನೋದು ಮುಖ್ಯ ಆಗತ್ತೆ. ನೆಕ್ಸ್ಟ್ ಪಾಯಿಂಟ್ ನೋಡೋದಾದ್ರೆ, ನಂಬಿ ಮೋಸ ಹೋದೆ ಅಂತ ಕೊರಗ್ತಾ ಕೂರೋ ತಪ್ಪು. ಎಷ್ಟೋ ಜನ ಅನ್ಕೊಳ್ತಾರೆ ನಂಬಿಟ್ಟು ಮೋಸ ಹೋದೆ ನಾನು, ರೈಟ್? ಮೋಸ ಹೋಗೋದು ಇವತ್ತಿನ ಜನ್ರೇಷನ್ಗೆ ಸಹಜ ನನ್ನ ಪ್ರಕಾರ. ಎಲ್ಲೋ ಒಂದ್ ಕಡೆ ನಮ್ಮ ವೀಕ್ನೆಸ್ ಅತಿಯಾದ ನಂಬಿಕೆ ಅದು. ಬಟ್ ಮೋಸ ಹೋದ್ಮೇಲೆ ಮೋಸ ಮಾಡಿರೋ ವ್ಯಕ್ತಿ ಗುಂಗಲ್ಲೇ ನಾವು ಟೈಮ್ನ ಕಳಿಬೇಕು, ಟೈಮ್ನ ಕಳೀತಾ ಇದೀವಿ, ಅವ್ರ ಬಗ್ಗೆನೇ ಯೋಚನೆ ಮಾಡ್ತಿದೀವಿ ಅಂತ ಹೇಳಿದ್ರೆ, ಅಗೇನ್ ಹೇಳ್ತಿದ್ದೀನಿ, ಅದು ತುಂಬಾ ದೊಡ್ಡ ತಪ್ಪು ಲೈಫಲ್ಲಿ, ತುಂಬಾ ದೊಡ್ಡ ಶಿಕ್ಷೆ ನಮಗ್ ನಾವು ಕೊಟ್ಕೊಳಂಗೆ ಲೆಕ್ಕಾಚಾರ. ಯಾಕೆ ಅಂತ ಹೇಳಿದ್ರೆ ನಮ್ಮ ಬಗ್ಗೆ ಏನು ಯೋಚನೆ ಮಾಡ್ದಿರಾ ಅವರು ನಮಗ್ ಮೋಸ ಮಾಡಿನೂ ಅದಾದ್ಮೇಲೆ ಅವ್ರ ಲೈಫಲ್ಲಿ ಅವ್ರು ಇನ್ನೂ ಚೆನ್ನಾಗಿದ್ದಾರೆ, ಖುಷಿಯಾಗಿದ್ದಾರೆ ಅಂತ ಹೇಳಿದ್ರೆ ನಾವ್ಯಾಕೆ ನಮ್ಮ ಲೈಫ್ನ ಎಷ್ಟು ಕಣ್ಣೀರಲ್ಲಿ ನಾವು ಕೊರಗ್ತಾ, ಒಂಟಿತನದಲ್ಲಿ ನಾವು ಅನುಭವಿಸ್ತಾ, ಊಟ ತಿಂಡಿ ನಿದ್ದೆ ಎಲ್ಲ ಬಿಟ್ಬಿಟ್ಟು, ನಮ್ಮನ್ನು ಪ್ರೀತಿಸೋ ತಂದೆ ತಾಯಿನೆಲ್ಲ ಬಿಟ್ಬಿಟ್ಟು ನಾವು ಕೊರಗ್ತಾ ಇದ್ರೆ ಇಲ್ಲಿ ತಪ್ಪೇ ಅದು ಅವ್ರದ ನಮ್ದ? ಅಲ್ಟಿಮೇಟ್ಲಿ ನಮ್ದೇ. ಇಲ್ಲಿ ನಂಬಿಕೆ ತಪ್ಪು ಅಲ್ವೇ ಅಲ್ಲ. ಸೊ ನಂಬಿ ಮೋಸ ಹೋದ್ಮೇಲೆ ನಾವ್ ಹೆಂಗ್ ಹೆಂಗ್ ಇರ್ತೀವಿ, ಏನೇನ್ ಮಾಡ್ತಿದೀವಿ ಅನ್ನೋದ್ರ ಮೇಲೆ ತಪ್ಪು ಒಪ್ಪು ನಡೆಯುವಂಥದ್ದು. ಓಕೆ, ವಿಡಿಯೋ ನೋಡಿದ ಮೇಲೆ ಎಸ್ ಹೇಳುವಂಥ ವಿಚಾರ ಕರೆಕ್ಟ್ ಆಗಿದೆ ಅಂತ ನಿಮ್ಗೆ ಅನ್ಸಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. Thank you so much. ನಮಸ್ತೆ.